ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ 2020ರ ಪ್ರಸ್ತಾವಿತ ಕಾಯಿದೆಯನ್ನು ತಿದ್ದುಪಡಿ ಮಾಡುತ್ತಿರುವ ಕರ್ನಾಟಕ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಹಿಂದೂಪರ ಸಂಘಟನೆಗಳು ಮುಂಡಗೋಡದಲ್ಲಿ ಬುಧವಾರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ವೇಳೆ ಮಾತನಾಡಿದ ಮುಖಂಡರುಗಳು, ಗೋವಿಗೆ ಹಿಂದೂ ಸಂಸ್ಕೃತಿಯಲ್ಲಿ ತಾಯಿಯ ಸ್ಥಾನಮಾನ ನೀಡಿದೆ. ಅಂತಹ ಗೋವನ್ನು ಕಡಿದು ತಿನ್ನುವುದಕ್ಕೆ ಅನುಕೂಲ ಮಾಡಿಕೊಡುತ್ತಿರುವ ರಾಜ್ಯ ಸರ್ಕಾರದ ನಡೆ ಖಂಡನೀಯ ಎಂದು ಇದೇ ವೇಳೆ ಮುಖಂಡರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಮಾಡೋದಕ್ಕೆ ಈ ಬಾಂಡನ್ನ ವಾಪಸ್, ಬಾಂಡನ್ನ ಇಲ್ಲದೆ ಒಂದು ಉಚಿತವಾಗಿ ವಾಹನವನ್ನು ವಾಪಸ್ ಕೊಡಬೇಕು ಅನ್ನೋ ಒಂದು ಕಾನೂನನ್ನ ತಂದು ಗೋಕಳ್ಳರಿಗೆ ಸಹಾಯ ಮಾಡಲಿಕ್ಕೆ ಹೋಗ್ತದೆ. ಕಾಂಗ್ರೆಸ್ ಹಿಂದಿನಿಂದಲೂ ಕೂಡ ಹಿಂದೂಗಳ ಒಂದು ವಿರೋಧದ ಕಾನೂನನ್ನು ತರೋದನ್ನೇ ಮಾಡ್ತಾ ಬಂದಿದೆ. ಒಂದು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡೋದೇ ಗೋಲಿಬಾರನ್ನು ನಡೆಸ್ತಾರೆ. ಈ ಕಾಂಗ್ರೆಸ್ ಹಾಗೂ ಗಾಂಧಿ ಪರಿವಾರಕ್ಕೆ ಒಂದು ಗೋಹತ್ಯೆಯ, ಗೋವಿನ ಶಾಪನೇ ಇದೆ. ಯಾಕಂದ್ರೆ ಇಂದಿರಾ ಗಾಂಧಿ ಅವರು ಹತ್ಯೆ ಆಗಿದ್ದು ಕೂಡ ಗೋಪಾಷ್ಟಮಿ ದಿವಸ. ಗೋಪಾಷ್ಟಮಿ ಅಂದ್ರೆ ಹಿಂದೂಗಳು ಗೋವನ್ನ ಪೂಜಿಸುವ ಒಂದು ವಿಶೇಷ ದಿನ. ಇಂದಿರಾ ಗಾಂಧಿಯವರ ಮಗ ರಾಜೀವ್ ಗಾಂಧಿ ಸತ್ತಿದ್ದು ಕೂಡ ಗೋಪಾಷ್ಟಮಿ ದಿನನೇ. ಅವರ ಇನ್ನೊಂದು ಮಗ ಸಂಜಯ್ ಗಾಂಧಿ ಸತ್ತಿದ್ದು ಕೂಡ ಗೋಪಾಷ್ಟಮಿ ದಿನನೇ. ಕಾಂಗ್ರೆಸ್ಗೆ ಗೋವಿನ ಶಾಪ ಹಿಂದಿನಿಂದಲೂ ತಡ್ತಾ ಇದೆ. ಈಗ ಈ ಕಾನೂನನ್ನು ಬದಲಾವಣೆ ಮಾಡಿ ಇನ್ನೂ ಕೂಡ ಅದು ಗೋವಿನ ಶಾಪಕ್ಕೆ ತುತ್ತಾಗಲಿದೆ ಹಾಗೂ ಸರ್ವನಾಶ ಆಗಲಿದೆ.
ರಾಜ್ಯ ಸರ್ಕಾರ ನೀತಿಗೆಟ್ಟ ಸರ್ಕಾರ, ಈ ಭ್ರಷ್ಟ ಸರ್ಕಾರ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಗೋವುಗಳ ಕಳ್ಳತನ ಮಾಡಿ ಗೋವನ್ನ ಕಡಿದು ತಿನ್ನುವಂತ ಚಂಡಾಲರಿಗೆ, ಈ ಮತಾಂಧ ಶಕ್ತಿಗಳಿಗೆ ಒಂದು ವಿಧೇಯಕವನ್ನು ತೆಗೆದುಕೊಂಡು ಬಂದು ಅವರಿಗೆ ಕಠಿಣ ಶಿಕ್ಷೆಯನ್ನು ಆಗುವಂತ ರೀತಿಯಲ್ಲಿ ಬಿಜೆಪಿ ಸರ್ಕಾರ ಮಾಡಿತ್ತು. ಇದನ್ನ ಮಾನ್ಯ ಸಿದ್ದರಾಮಯ್ಯನವರು, ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿ ಅಂತ ಹೇಳಿ ಏನು ಹೆಸರನ್ನ ತೆಗೆದುಕೊಂಡಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಕಾಯ್ದೆಯನ್ನ ರದ್ದುಗೊಳಿಸಿ ಮತಾಂಧ ಶಕ್ತಿಗಳಿಗೆ ಓಲೈಕೆಯನ್ನ ಮಾಡಲಿಕ್ಕೆ, ಈ ಅಲ್ಪಸಂಖ್ಯಾತರನ್ನ ಓಲೈಸುವುದಕ್ಕೆ, ಅವ್ರಿಗೆ ಗೋಗಳನ್ನ ತಿನ್ನಲಿಕ್ಕೆ ಇನ್ನಷ್ಟು ಸಲೀಸವಾಗಿ ಸರಳೀಕರಣವನ್ನು ಮಾಡಿಕೊಳ್ಳಕ್ಕೆ ಹೋಗ್ತಾ ಇರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರೇ, ಇದಕ್ಕೇನಾದ್ರೂ ನೀವು ಈ ತಿದ್ದುಪಡಿಯನ್ನ ಮಾಡಿದ್ದೆ ನಿಜವಾದ್ರೆ ಅದು ನಿಮಗೆ ಸವಾಲ್ ಹಾಕ್ತಾ ಇದ್ದೀನಿ. ನಿಮ್ಮ ತಾಕತ್ತಿದ್ರೆ, ನಿಮ್ಮ ದಮ್ಮಿದ್ರೆ ಇದನ್ನ ತಿದ್ದುಪಡಿ ಮಾಡಿ ನೋಡಿ, ಈ ರಾಜ್ಯದಲ್ಲಿ ಯಾವ ಕ್ರಾಂತಿ ಆಗುತ್ತೆ. ಹಿಂದೂಗಳ ಭಾವನೆಗಳನ್ನ ಬಹಳಷ್ಟು ಕೆಣಕ್ಲಕ್ ಹೋಗ್ಬೇಡಿ ಮಾನ್ಯ ಸಿದ್ದರಾಮಯ್ಯನವರೇ. ಹಿಂದೂಗಳು ಏನು ಮಲಗಿದಾರ ಅಂತ ತಿಳ್ಕೊಂಡಿದ್ದೀರೇನು? ರಾಜ್ಯ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ವೇನೋ ನಿಮಗೆ? ಈ ಗೋ ಅಂತ ಹೇಳಿ ಅಂದ್ರೆ ನಮ್ಮ ತಾಯಿ ಅಲ್ಲೋ. ಒಂದ್ 2 ವರ್ಷ ತಾಯಿಯ ಹಾಲನ್ನು ಕುಡಿತೀವಿ, ನಂತರದಲ್ಲಿ ಸಾಯೋವರೆಗೆ ಪ್ರತಿಯೊಬ್ಬ ಮನುಷ್ಯನ ಹಾಲನ್ನು ಕುಡಿಯೋದು ಗೋಮಾತೆದು. ಅಂತ ಗೋಮಾತೆಗೆ ವಿಧೇಯಕವನ್ನು ಬದಲಿ ಮಾಡಕ್ ಹೋಗ್ತಾ ಇದ್ದೀರಿ ಮಾನಗೆಟ್ಟ ಮುಖ್ಯಮಂತ್ರಿಗಳೇ. ನಿಮಗೇನ್ ಸ್ವಲ್ಪ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಇದನ್ನ ತಕ್ಷಣದಲ್ಲಿ ನಿಲ್ಲಿಸಬೇಕು. ನಡೆಯಲಿರುವ ವಿಧಾನಸಭೆಯಲ್ಲಿ ಇದಕ್ಕೇನಾದ್ರೂ ತಿದ್ದುಪಡಿಯನ್ನು ತಂದಿದೆ ನಿಜವಾದ್ರೆ ಈ ರಾಜ್ಯದಲ್ಲಿ ಹಿಂದೂ ಪರವಾಗಿರ್ತಕ್ಕಂಥ ಸಂಘಟನೆಯಿಂದ ಕ್ರಾಂತಿಯಾಗಿ ಹೋಗುತ್ತೆ. ಬಹಳಷ್ಟು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ಪಡಿಸ್ಲಿಕ್ಕೆ ಹೋಗಬೇಡಿ. ಎಷ್ಟಂತ ನೀವು ಓಲೈಕೆಗಳನ್ನ ಮಾಡ್ತಾ ಇದ್ದೀರಿ? ಮುಸ್ಲಿಂ ಓಲೈಕೆ ಬಹಳ ಒಳ್ಳೇದಲ್ಲ. ನಿಮಗೇನು ಮುಸ್ಲಿಂನವ್ರು ಅಷ್ಟೇ ಓಟ್ ಹಾಕಿದಾರೇನೋ? ಹಿಂದೂಗಳು ಯಾರು ಓಟ್ ಹಾಕಿಲ್ವಾ? ಆ ಕುರ್ಚಿ ಕುಂದ್ರಕ್ಕೆ ಕಾರಣೀಭೂತ ಹಿಂದೂಗಳು ನಿಮಗೆ. ಇಂತಹ ಒಂದು ಭ್ರಷ್ಟತನದಿಂದ ಆಡಳಿತವನ್ನು ನಡೆಸಲಿಕ್ಕೆ ಹೋಗಬೇಡಿ. ರಾಜ್ಯದ ಅಭಿವೃದ್ಧಿ ಮಾಡ್ಲಿಕ್ಕೆ ಬೇಕಾದಷ್ಟು ಕೆಲಸ ಕಾರ್ಯಗಳಿದಾವು, ಬಾಕಿ ಇದಾವು, ಅದನ್ನು ಮಾಡಿ. ಅದನ್ನೆಲ್ಲ.
ನಿನ್ನೆ ಸಹಿತ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ರೈತ ಪರವಾಗಿ ಹೋರಾಟ ಮಾಡಿ ಮುತ್ತಿಗೆ ಹಾಕಬೇಕು ಅಂತ ಹೋದಾಗ ರಸ್ತೆಯಲ್ಲಿಯೇ ನಮ್ಮ ಮುಖಂಡರನ್ನ ಬಂಧಿಸಿ ನಮ್ಮ ಕಾರ್ಯಕ್ರಮಕ್ಕೆ ಧಕ್ಕೆಯನ್ನ ತಂದು ಒಡ್ಡಿದ್ದಾರೆ. ಇದು ಅಧಿಕಾರ ಶಾಶ್ವತವಲ್ಲ. ತಾವೇನೋ ಆ ಬಿಟ್ಟಿ ಭಾಗ್ಯಗಳನ್ನ ಇಟ್ಟುಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ. ನಿಮಗ ಕರ್ನಾಟಕ ಜನರ ಶಾಪ ಅದೇ. ಬಹಳ ದಿವಸ ನಿಮ್ಮ ಅವಧಿನೂ ಸಹಿತ ನೀವು ಮುಗಿಸೋದಿಲ್ಲ. ಈಗಾಗಲೇ ಕೆಳಗ್ ಹರಿದನ್ನು ನಾವು ನೋಡ್ತಾ ಇದ್ದೇವೆ. ಕೊನೆಯವರಿಗೆ ಒಳ್ಳೆಯ ಒಂದು ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡಬೇಕು ಅನ್ನೋ ಇಚ್ಛೆ ಇಲ್ಲ. ಬರೇ ತಮ್ಮ ಕುರ್ಚಿಗಾಗಿ ನಾಟಕ ಮಾಡಿಕೊಂಡು ಇವತ್ತು ಸರ್ಕಾರವನ್ನ ಅಧೋಗತಿಗೆ ಇವತ್ತು ಒಯ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳ.